ದಾಸಪ್ಪ ಅಂತ ಕರ್ನಾಟಕ ದಲಿತ ಸೇನೆ ಜಿಲ್ಲಾಧ್ಯಕ್ಷ ಇದ್ದೀನಿ. ಇವತ್ತು ವೀರವನಿತೆ ಒನಕೆ ಓಬವ್ವ ಜಯಂತಿ ಪ್ರಯುಕ್ತ ತಾಲೂಕು ಆಡಳಿತ ಪೂರ್ವಭಾವಿ ಸಭೆ ಕರೆದಿತ್ತು. ಎಲ್ಲ ಅಧಿಕಾರಿಗಳಿಗೆ ಮಾಹಿತಿ ಪ್ರಕಾರ ಒಂದು ಸ್ವಲ್ಪ ಮಟ್ಟಿಗೆ ಬಂದಿದ್ರು, ಆದರೂ ನಮಗೆ ಸಮಾಧಾನ ಇಲ್ಲ. ಆದರೆ ವೀರವನಿತೆ ಒನಕೆ ಓಬವ್ವ ಜಯಂತಿಯನ್ನು ನವೆಂಬರ್ ಹನ್ನೊಂದನೇ ತಾರೀಕು ತಾಲೂಕು ಆಡಳಿತ ತಾಲೂಕು ಕಚೇರಿಯಲ್ಲಿ ಆಚರಣೆ ಮಾಡ್ತೈತೆ. ಅದಕ್ಕೆ ಎಲ್ಲ ನಮ್ಮ ಛಲವಾದಿ ಬಂಧುಗಳು, ಸಮುದಾಯದ ಮುಖಂಡರು ಹಾಗೂ ದಲಿತ ಪರ ಸಂಘಟನೆಗಳು, ಸಮುದಾಯದ ಎಲ್ಲ ಹಿರಿಯರು, ಸಿರಾ ನಾಗರಿಕರು ಈ ಕಾರ್ಯಕ್ರಮಕ್ಕೆ ಹನ್ನೊಂದನೇ ತಾರೀಕು ಬರಬೇಕಂತ ಈ ಮೂಲಕ ಮಾಧ್ಯಮದ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹಾಗೂ ಈಗ ಹೆಚ್ಚಿನದಾಗಿ ಈಗ ಸಾಂಕೇತಿಕವಾಗಿ ತಾಲೂಕು ಆಡಳಿತ ಮಾಡ್ತೈತೆ. ಹೆಚ್ಚಿನದಾಗಿ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ನಾವು ಸಮುದಾಯದವರು ಮತ್ತು ಎಲ್ಲ ಸಂಘ ಸಂಸ್ಥೆಯವರು ಕೂತ್ಕೊಂಡು ನೆಕ್ಸ್ಟು ನಾವು ಒಂದು ದಿನಾಂಕವನ್ನು ಗುರುತು ಮಾಡ್ತೀವಿ. ಆ ದಿನ ಎಲ್ಲ ನಮ್ಮ ಸಮುದಾಯದ ಮುಖಂಡರು, ಜನಪ್ರತಿನಿಧಿಗಳು ಕರೆಸಿ ಒಂದು ಅದ್ಧೂರಿ ಕಾರ್ಯಕ್ರಮ ಮಾಡಬೇಕಂತ ನಮ್ಮ ಸಮುದಾಯದಿಂದ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದೀವಿ. ಆಗಿದ್ದರಿಂದ ಹನ್ನೊಂದನೇ ತಾರೀಕು ನಮ್ಮ ಸಿರಾ ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳು, ಸಾರ್ವಜನಿಕರು, ಅಭಿಮಾನಿಗಳು, ಒನಕೆ ಓಬವ್ವ ಜಯಂತಿಯ ಕಲಾಭಿಮಾನಿಗಳು, ಸಂಘ ಸಂಸ್ಥೆಯವರು ಎಲ್ಲರೂ ಹೆಚ್ಚಿನದಾಗಿ ಹನ್ನೊಂದನೇ ತಾರೀಕು ಜಿಲ್ಲಾಡಳಿತಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ನಿಮ್ಮಲ್ಲಿ ಕೋರ್ಕೊಂತ.